ಬಳ್ಳಾರಿ ಜಿಲ್ಲಾಡಳಿತ ಇವರ ಸಮ್ಮುಖದಲ್ಲಿ ನಗರದ ಮಕ್ದುಮ್ ಜಾನಿ ಬಾಬಾ ದರ್ಗಾದ ಉರುಸ್ ನಡೆಯಿತು. ನೂರಾರು ವರ್ಷಗಳಿಂದ ಆಚರಣೆ ಮಾಡಿಕೊಂಡ ಬಂದಿರುವ ಮಕ್ದುಮ್ ಜಾನಿ ದರ್ಗಾದ ಉರುಸ್ನಲ್ಲಿ ಬಳ್ಳಾರಿ ಜಿಲ್ಲೆಯ ಸುತ್ತಮುತ್ತಲಿನ ಹಳ್ಳಿಗಳಿಂದ ಮತ್ತು ಆಂಧ್ರ, ತೆಲಂಗಾಣ ಪಕ್ಕದ ರಾಜ್ಯಗಳಿಂದ ಆಗಮಿಸುತ್ತಾರೆ. ಇನ್ನು ಬಂದಂತ ಭಕ್ತಾದಿಗಳಿಗೆ ಇರಲು ವ್ಯವಸ್ಥೆ ಮತ್ತು 10,000ಕ್ಕೂ ಹೆಚ್ಚು ಜನರಿಗೆ ಊಟದ ವ್ಯವಸ್ಥೆ ಮಾಡಲಾಗುತ್ತದೆ. ಇನ್ನು ಈ ಸಂದರ್ಭದಲ್ಲಿ ಮೆಹಬೂಬ್ ಭಾಷಾ, ಎಸ್ ವಲಿ, ಸುಜುಕಿ ನಿಜಾಮಿ ಜಿಸ್ಟೆ, ಫಯಾಜ್ ಭಾಷಾ, ಮಜಾರ್ ಭಾಷಾ ಸಾಹೇಬ್, ಫಕ್ರುದ್ದೀನ್, ಅಖಿಲ್ ಅಹಮದ್, ಗೌಸ್, ಖಾದರ್ ಭಾಷಾ ಉಪಸ್ಥಿತರಿದ್ದರು. ಸ್ಥಳೀಯ ಸುದ್ದಿಗಳಿಗಾಗಿ ನೋಡ್ತಾ ಇರಿ HI NEWS Ballari.
ನಗರದ ಎಲ್ಲ ಧರ್ಮದ ಬಾಂಧವರಿಗೆ ನನ್ನ ಸಾಷ್ಟಾಂಗ ನಮಸ್ಕಾರಗಳು. ನಾವುಗಳು ಎಲ್ಲ ಸರ್ಕಾರ ಮಖದೂಮ್ ಜಾನಿ ದರ್ಗಾದ ಎಲ್ಲ ಭಕ್ತಾದಿಗಳು, ಸೇವಕರು ಸೇರಿ ಪ್ರತಿ ವರ್ಷದಂತೆ ಈ ವರ್ಷ ಸಹ ಸರ್ಕಾರ ಮಖದೂಮ್ ಜಾನಿ ಬಾದಶಾ ಅವರ ಉರ್ಸ್ ಶರೀಫ್ ಆಚರಣೆ ಮಾಡ್ತಾ ಇದ್ದೀವಿ. ಈ ಉರ್ಸ್ ಆಚರಣೆ ಹಾಗೂ ಇರುವ ಎಲ್ಲ ಆಡಳಿತಾಧಿಕಾರಿ ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ನಡೀತಿದೆ. ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆ ನಡೀತರಿಂದ ತುಂಬ ಚೆನ್ನಾಗಿ ನಡೀತಾ ಇದೆ. ಅವರು ಇನ್ನು ಈ ಮಖದೂಮ್ ಜಾನಿ ದರ್ಗಾ ಉರ್ಸ್ ಶರೀಫ್ ಎಲ್ಲ ಧರ್ಮದ ಜನಾಂಗದವರು ಸೇರಿ ಒಟ್ಟುಗೂಡಿ ಮಾಡ್ತೀವಿ. ಈ ಮಾನ್ಯ ಜಿಲ್ಲಾಧಿಕಾರಿಗಳ ಅಧ್ಯಕ್ಷತೆಯಲ್ಲಿ ಹೊಂದಿದ ನಂತರ ಈ ಉರ್ಸು ಇರುವ ಎಲ್ಲ ಕಾರ್ಯಕ್ರಮಗಳು ತುಂಬ ಚೆನ್ನಾಗಿ ನಡೀತಾ ಇದೆ. ಹಾಗೂ ನಾವು ಕೂಡ ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ಪ್ರತಿ ವರ್ಷದ ಹಾಗೆ ಲಂಗರ್ ಮಾಡ್ತೀವಿ. ಇಲ್ಲಿ ಲಂಗರ್ ಅಂದರೆ ಅನ್ನದಾನ ಕಾರ್ಯಕ್ರಮ ಪ್ರತಿ ಮೂರನೇ ದಿನ ಮಾಡ್ತೀವಿ. ಇದು ಅವರ ಉರ್ಸಾದ ಮೂರನೇ ದಿನ ಮಾಡ್ತೀವಿ. ಈ ಲಂಗರ್ನಲ್ಲಿ ಸಾವಿರಾರು ಜನ ಎಲ್ಲ ಧರ್ಮದ ಜನಾಂಗದವರು ಬಂದು ಪ್ರಸಾದವನ್ನು ಬೆಳಿಗ್ಗೆ 7 ಗಂಟೆಯಿಂದ ಸುಮಾರು 1 ಗಂಟೆವರೆಗೆ ನಡೆಯುತ್ತಿದೆ. ಈ ಲಂಗರ್ನಲ್ಲಿ ಎಲ್ಲ ಧರ್ಮದ ಜನಾಂಗದವರು ಬರ್ತಾರ, ಪ್ರಸಾದ ತಗೊಂತಾರ. ಈ ಪ್ರಸಾದದಿಂದ ಎಲ್ಲರಿಗೆ ಶಾಂತಿ ಅಂತೇಳಿ ನೆಮ್ಮದಿಯಿಂದ ಅವ್ರಿಗೆ ಇರುವ ಕಷ್ಟ ನಷ್ಟಗಳು ಪರಿಹಾರ ಆಗ್ತಾವೆ.
ಇವತ್ತೇನು ಕಾರ್ಯಕ್ರಮ ನಡ್ತಾ ಇದೆ?
ಈ ಕಾರ್ಯಕ್ರಮ ಲಂಗರ್ ಕಾರ್ಯಕ್ರಮ ಇದು.
ಅಲ್ಲ, ಗಂಧ ಐತೆ, ಉರುಸ್ ಐತೆ ಇವತ್ತು?
ಗಂಧ ನಡೀತತೆ ಫಸ್ಟ್ ದಿನ, ನೆಕ್ಸ್ಟ್ ದಿನ ಉರ್ಸ್ ನಡೀತತೆ, ಮೂರನೇ ದಿನ ಲಂಗರ್ ಅಂತೇಳಿ ಅನ್ನದಾನ ಕಾರ್ಯಕ್ರಮ ನಡೀತತೆ.
ಅನ್ನದಾನ.
ಮಾನ್ಯ ಜಿಲ್ಲಾಧಿಕಾರಿಗಳ ಆದೇಶದ ಮೇರೆಗೆ ನಾವು ಪ್ರತಿ ವರ್ಷ ಯಾವ ರೀತಿ ಮಾಡ್ತೀವಿ ಯಥಾಸ್ಥಿತಿ ಈ ವರ್ಷ ಸಹ ಅದೇ ರೀತಿ ಮಾಡ್ಕೊಂಡು ಹೋಗ್ತೀವಿ.
ಎಷ್ಟು ಜನರಿಗೆ ಅನ್ನದಾನ ಮಾಡಕತ್ರಿ?
ಸುಮಾರು ಸಾವಿರಾರು ಜನ.
ಸಾವಿರಾರು ಜನ.
करते संदल से एक दिन पहले नशाना होने के बाद, उसके बाद यानी का संदल करते, उसके बाद उर्स करते, तीनवें दिन को जियारत करते। ये जियारत में पूरी बल्लारी के आदमियाँ हिस्सा लेते। उसमें हमारे तरफ से क्या भी जो करते नहीं, पूरे आदमियाँ हिस्सा लेते। कौन 10 रुपये दिया, कौन 50 दिया, कौन 1000 रुपये दिया, कौन 2000 रुपये दिया, कौन चावला दिलाया, कौन तेल दिलाया। ऐसा अब्बू तक हमें 12 क्विंटाल 13 क्विंटाल चावल तक पकाती और सुबह को हर जात का आदमी इसमें खाता, खाया तो फैज़ होता, उसकी बीमारी बला परेशानी जो भी है उसे दुरुस्त होता। बोल को हमें एक ये काम 35 साल से हमें कर लगा रही।
आज
तो जियारत है, आज उर्स है, सुबह ही जियारत है। आंध्रा कर्नाटक से आते आदमी और ये बुजुर्ग आपको पुराने 300, 350, 400 साल के बुजुर्ग को तो बोलते, उनकी तारीख तो हमने मालूम नहीं। और पूरी बल्लारी इनको चाहती, ये बल्लारी के बड़े कुतुब पे तो बोलते बुजुर्ग।
ठीक।